ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಶಿರಡಿ ಶ್ರೀ Saibaba ದರ್ಶನಕ್ಕೆ ಹೋದಾಗ ಅಲ್ಲಿ ವಾಸ್ತವ್ಯ ಮಾಡಲು ಇರುವ ವ್ಯವಸ್ಥೆ ಹಾಗೂ ದೇವಾಲಯದ ಹತ್ತಿರ ನೋಡಬಹುದಾದ ಇತರೆ ಸ್ಥಳಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿ ಭಾಗದಿಂದ ಬಾದಾಮಿ, ಗದಗ್, ಬಾಗಲಕೋಟೆ, ಆಲಮಟ್ಟಿ, ವಿಜಯಪುರ, ಇಂಡಿ, ಬೆಳಗಾವಿ, ಘಟಪ್ರಭಾಗಳ ಮೂಲಕ ರೈಲು ಮುಖಾಂತರ ಹೇಗೆ ಶಿರಡಿ ತಲುಪುವುದು ಮತ್ತು ಟಿಕೆಟ್ ದರ ಹಾಗೂ ವೇಳಾಪಟ್ಟಿಯ ಸಂಪೂರ್ಣ ಮಾಹಿತಿ ನೀಡಿದ್ದು, ನೀವಿನ್ನೂ ಆ ವಿಡಿಯೋ ನೋಡದೇ ಇದ್ದಲ್ಲಿ ಆ ವಿಡಿಯೋ ನೋಡಿದ ನಂತರ ಈ ವಿಡಿಯೋ ನೋಡುವುದು ಉತ್ತಮ. ಇನ್ನು ಶಿರಡಿ ತಲುಪಿದ ನಂತರ ಉಳಿದುಕೊಳ್ಳಲು ಹಲವಾರು ವ್ಯವಸ್ಥೆಗಳು ಇದ್ದು, ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಮೊದಲನೆಯದಾಗಿ ದ್ವಾರಾವತಿ ಭಕ್ತ ನಿವಾಸ. ಇದು Saibaba ಮಂದಿರದಿಂದ ಎರಡು ನೂರು ಮೀಟರ್ ದೂರದಲ್ಲಿದ್ದು, ಇಲ್ಲಿ ನಾನ್ ಎ ಸಿ ರೂಮ್ ಐದುನೂರು ರೂಪಾಯಿಗಳಿಗೆ ಹಾಗೂ ಎ ಸಿ ರೂಮ್ ಒಂಬೈನೂರು ರೂಪಾಯಿಗಳಿಗೆ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಗೆ ಸಿಗುತ್ತವೆ. ಎರಡನೆಯದಾಗಿ Saibaba ಭಕ್ತ ನಿವಾಸಸ್ಥಾನ. ಇದು Saibaba ಮಂದಿರದಿಂದ ಒಂದು ಕಿಲೋಮೀಟರ್ ದೂರದಲ್ಲಿದ್ದು, ಇಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಗೆ ನಾನ್ ಎ ಸಿ ರೂಮ್ ಎರಡು ನೂರು ರೂಪಾಯಿಗಳಿಗೆ ಹಾಗೂ ಎ ಸಿ ರೂಮ್ ಒಂಬೈನೂರು ರೂಪಾಯಿಗಳಿಗೆ ಸಿಗುತ್ತವೆ. ಹಾಗೆಯೇ ಮೂರನೆಯದಾಗಿ ಸಾಯಿ ಆಶ್ರಮ ಭಕ್ತ ನಿವಾಸ. ಇದು ದೇವಾಲಯದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದ್ದು, ಇಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಗೆ ಎ ಸಿ ರೂಮ್ ಆರುನೂರು ರೂಪಾಯಿಗಳಿಗೆ, ನಾನ್ ಎ ಸಿ ರೂಮ್ ಎರಡು ನೂರ ಐವತ್ತು ರೂಪಾಯಿಗಳಿಗೆ ಸಿಗುತ್ತವೆ. ಇನ್ನು ನಾಲ್ಕನೆಯದಾಗಿ ಸಾಯಿ ಧರ್ಮಶಾಲಾ ಭಕ್ತ ನಿವಾಸ. ಇದು ದೇವಾಲಯದಿಂದ ಸ್ವಲ್ಪ ದೂರದಲ್ಲಿದ್ದು, ಇಲ್ಲಿಯೂ ಸಹ ಎ ಸಿ ರೂಮ್ ಒಂಬೈನೂರು ರೂಪಾಯಿಗಳಿಗೆ ಹಾಗೂ ನಾನ್ ಎ ಸಿ ರೂಮ್ ಎರಡು ನೂರ ಐವತ್ತು ರೂಪಾಯಿಗಳಿಗೆ ಲಭ್ಯವಿರುತ್ತವೆ. ಇದಲ್ಲದೆ ಸಾಯಿ ನಿವಾಸ ಗೆಸ್ಟ್ ಹೌಸ್, ಸಾಯಿ ಉದ್ಯಾನ ಬಿಲ್ಡಿಂಗ್, ಶಾಂತಿನಿಕೇತನ, ಸೇವಾಧಾಮ ನಿಲಯ ಹೀಗೆ ಅನೇಕ ಕಡೆಗಳಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆ ಇದ್ದು, ನೂರು ರೂಪಾಯಿಯಿಂದ ಒಂಬೈನೂರು ರೂಪಾಯಿವರೆಗೆ ಶುಲ್ಕವಿರುತ್ತದೆ. ಇದಿಷ್ಟು ಶಿರಡಿಯಲ್ಲಿ ವಾಸ್ತವ್ಯ ಮಾಡಲು ಇರುವ ಅನುಕೂಲತೆಗಳ ಬಗೆಗಿನ ಒಂದಿಷ್ಟು ಮಾಹಿತಿ. ಇನ್ನು ಶಿರಡಿಯಲ್ಲಿ ಹಲವಾರು ನೋಡಬಹುದಾದ ಸ್ಥಳಗಳಿದ್ದು, ಅವುಗಳಲ್ಲಿ ಪ್ರಮುಖವಾದವುಗಳ ಬಗ್ಗೆ ತಿಳಿಯೋಣ. ಶ್ರೀ ಸಾಯಿ ಹೆರಿಟೇಜ್ ವಿಲೇಜ್. ಇದು ಶಿರಡಿ ಕೇಂದ್ರ ಬಸ್ ನಿಲ್ದಾಣದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಹಾಗೂ Saibaba ದೇವಾಲಯದಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಸಾಯಿ ಪರಂಪರೆಯ ಹಳ್ಳಿಗೆ ಭೇಟಿ ನೀಡಿದಾಗ ನೀವು ಅನ್ವೇಷಿಸಲು ಹಾಗೂ ಆನಂದಿಸಲು ಅನೇಕ ವಿಷಯಗಳನ್ನು ಕಾಣಬಹುದು. ಇಲ್ಲಿ Saibaba ರ ಪಾಲ್ಕಿ ಚಿತ್ರ ಹಾಗೂ ಭಕ್ತರಿಗೆ ಮತ್ತು ನಿರ್ಗತಿಕರಿಗೆ ಬಾಬಾರವರು ಆರೈಕೆ ಮಾಡುವ ಜೀವನದ ಬಗೆಗಿನ ಮಾಹಿತಿ ತಿಳಿಯಬಹುದು.
Wet enjoy water park. ನೀವೇನಾದರೂ ಬೇಸಿಗೆ ಸಮಯದಲ್ಲಿ ಶಿರಡಿಗೆ ಭೇಟಿ ನೀಡಿದ್ದರೆ ಈ ವಾಟರ್ ಪಾರ್ಕಿಗೆ ಹೋಗುವುದು ಉತ್ತಮ. ಇದು ಶಿರಡಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿದ್ದು ವಯಸ್ಕರಿಗೆ ಒಂಬೈನೂರು ರೂಪಾಯಿಗಳು ಹಾಗೂ ಮಕ್ಕಳಿಗೆ ಎಂಟುನೂರು ರೂಪಾಯಿಗಳ ಪ್ರವೇಶ ಶುಲ್ಕವಿರುತ್ತದೆ. ಚಾವಡಿ. ಇದು ದೇವಾಲಯದ ಹತ್ತಿರದಲ್ಲಿಯೇ ಇದ್ದು ಬಾಬಾರು ತಮ್ಮ ಭಕ್ತರಿಗೆ ಈ ಸ್ಥಳದಲ್ಲಿ ದರ್ಶನ ನೀಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಅಬ್ದುಲ್ ಬಾಬಾ ಕಾಟೇಜ್. ಅಬ್ದುಲ್ ಬಾಬಾ ಕಾಟೇಜನ್ನು Saibaba ರ ಭಕ್ತ ಅಬ್ದುಲ್ ಬಾಬಾರ ನೆನಪಿಗಾಗಿ ನಿರ್ಮಿಸಲಾಗಿದೆ. ಇದು ಚಾವಡಿಯ ಎದುರುಗಡೆಯೇ ಇದೆ. ದೀಕ್ಷಿತ್ವಾಡ ಮ್ಯೂಸಿಯಂ. ಇಲ್ಲಿ Saibaba ರು ಬಳಸುತ್ತಿದ್ದ ಪಾತ್ರೆಗಳು ಮತ್ತು ಉಡುಪುಗಳಿದ್ದು ಇದರೊಂದಿಗೆ ಸ್ಮೋಕ್ ಪೈಪ್, ಗ್ರಾಮಾಫೋನ್ ದಾಖಲೆಗಳೊಂದಿಗೆ ಹಲವಾರು ವಸ್ತುಗಳನ್ನು ನೀವಿಲ್ಲಿ ನೋಡಬಹುದು. Shanishignapur. ಇದು ಶಿರಡಿಯಿಂದ ಎಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮವು ಶನಿ ಮಹಾದೇವ ಎಂಬ ಹೆಸರಿನ ದೇವಾಲಯಕ್ಕೆ ಹೆಸರುವಾಸಿಯಾಗಿದ್ದು Shanishignapur ಗ್ರಾಮದ ಮನೆಗಳಿಗೆ ಬಾಗಿಲುಗಳಿಲ್ಲ ಎಂಬುದು ಉತ್ತಮ ಮತ್ತು ಆಶ್ಚರ್ಯಕರ ಸುದ್ದಿಯಾಗಿದೆ. ಏಕೆಂದರೆ ಅಲ್ಲಿನ ಜನ ಶನಿ ದೇವರನ್ನು ನಂಬುತ್ತಾರೆ. ಯಾರಾದರೂ ದರೋಡೆಗೆ ಯತ್ನಿಸಿದರೆ ದೇವರು ಅವರನ್ನು ಹೊರಗೆ ತಳ್ಳುತ್ತಾನೆ ಎಂಬ ನಂಬಿಕೆ ಈ ಗ್ರಾಮದ ಜನರದ್ದಾಗಿದೆ. ಈ ಗ್ರಾಮಕ್ಕೆ ಭೇಟಿ ನೀಡುವ ಉತ್ತಮ ಸಮಯವೆಂದರೆ ಅದು ಶನಿವಾರ, ಅಮಾವಾಸ್ಯೆ ಮತ್ತು ಶ್ರೀ ಶನೇಶ್ವರ ಜಯಂತಿ ಎಂದಾಗಿರುತ್ತದೆ. ಇದಷ್ಟೇ ಅಲ್ಲದೆ ಲಕ್ಷ್ಮೀಬಾಯಿ ಶಿಂದೆ ಮನೆ, ಮಾರುತಿ ಮಂದಿರ, ಲೆಂಡಿಬಾಗ್ ಉದ್ಯಾನವನ, ಖಂಡೋಬಾ ಮಂದಿರ ಹೀಗೆ ಅನೇಕ ಸ್ಥಳಗಳನ್ನು ನೋಡಬಹುದು. ಇದಿಷ್ಟು ಶಿರಡಿಯಲ್ಲಿ ವಾಸ್ತವ್ಯ ಮಾಡಲು ಇರುವ ಅನುಕೂಲತೆಗಳ ಬಗ್ಗೆ ಹಾಗೂ ಶಿರಡಿಯಲ್ಲಿ ನೋಡಬಹುದಾದ ಇತರೆ ಸ್ಥಳಗಳ ಬಗೆಗಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.